ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು?
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯ ಕೀಳ್ಯಾವುದು ಮೇಲ್ಯಾವುದು? ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯ ಕೀಳ್ಯಾವುದು
ಸ್ನೇಹಿತರೆ, ಮುಳುಬಾಗಿಲು ಶ್ರೀನಿವಾಸಪುರ ನಡುವೆ ಮುಡಿಯನೂರು ಅನ್ನುವಂಥ ಒಂದು ಐತಿಹಾಸಿಕ ಗ್ರಾಮ ಇದೆ. ಈ ಊರಿಗೆ ನಾವು ಭಾನುವಾರದ ಬೆಳಗಿನ ಒಂದು ಪ್ರವಾಸ ಅಥವಾ ಅಧ್ಯಯನ ಅಂತ ಏನ ಏನಾದರೂ ಅನ್ಬೋದು, ಅಧ್ಯಯನಕ್ಕೆ ಅಂತ ಬಂದ್ವಿ. ಮತ್ತೆ ಈ ಊರಲ್ಲಿ ಸಾಮಾಜಿಕ ಜಾಗೃತಿಯನ್ನು ಮೂಡಿಸುವಂತಹ ಒಂದು ಕೆಲಸವನ್ನ ನಾವು ಶುರು ಮಾಡಿದ್ವಿ. ಆ, ಏನು ಅಂತಂದ್ರೆ, ಇವತ್ತು ಕೂಡ ಒಂದಷ್ಟು ಊರುಗಳಲ್ಲಿ ಒಂದಷ್ಟು ಮನೆಗಳಲ್ಲಿ ಆ ಊರಿನ ದಲಿತರನ್ನ ಒಳಗಡೆ ಕರ್ಕೊಳ್ಳೋದ್ರಲ್ಲಿ ಸ್ವಲ್ಪ ಹಿಂಜರಿಕೆ ಇದೆ. ಆ ಹಿಂಜರಿಕೆಯನ್ನು ಹೋಗ್ಲಾಡಿಸ್ಬೇಕು ಮತ್ತೆ ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣುವ ಮೂಲಕ ಒಂದು ಸಮ ಸಮಾಜವನ್ನು ಕಟ್ಟುವಂತ ಪ್ರಯತ್ನ ಮಾಡಬೇಕು ಅಂತ ನಾವು ಈ ಹಳ್ಳಿಗೆ ಬಂದ್ವಿ. ಈ ಹಳ್ಳಿನಲ್ಲಿ ಬಹಳ ಉದಾರವಾಗಿರುವಂತಹ ತುಂಬಾ ಒಳ್ಳೆಯ ಜನ ನಮ್ಮ ಹೆಜ್ಜೆ ಹೆಜ್ಜೆಗೂ ಕಾಣಿಸ್ತಾ ಇದ್ದಾರೆ. ಹಿರಿಯರು, ತಮ್ಮ ಹೆಸರು ಸರ್?
ನಾರಾಯಣಾಚಾರ್ಯ ಅಂತ.
ನಾರಾಯಣಾಚಾರ್ಯ ಅವರು. ನಾರಾಯಣಾಚಾರ್ಯರು ಕೂಡ ಏ ನಮ್ಮನೆಗೆ ಹಾಕಿ ಅನ್ನುವಂತ ಒಂದು ಉದಾರವಾದಂತ ಒಂದು ಆ, ಒಂದು ನಡೆಯನ್ನ ನಮ್ಗೆ ತೋರಿರೋದ್ರಿಂದ ನಾವು ಇವರ ಮನೆಗೂ ಕೂಡ ಒಂದು ಸ್ಟಿಕ್ಕರ್ ಅನ್ನ ಹಾಕಿದ್ದೇವೆ. ಬಹಳ ಪ್ರೀತಿಯಿಂದ ಅವರೇನೆ ಸ್ಟಿಕ್ಕರ್ ಅನ್ನ ಅಂಟಿಸಿದ್ದಾರೆ. ಈ ರೀತಿಯ ಅನೇಕರು ಜನಸಾಮಾನ್ಯರು ಕೂಡ ಈ ರೀತಿಯ ಸಾಮಾಜಿಕ ಬದಲಾವಣೆಗೆ ಮುಂದಾಗ್ತಾ ಇದ್ದಾರೆ. ಆದ್ರೆ ನಮ್ಮಂತವರು ಮನೆಯಲ್ಲಿ ಕೂತ್ಕೊಂಡು ಕಂಫರ್ಟ್ ಆಗಿರೋದ್ರಿಂದ ಈ ರೀತಿ ಸಾಮಾಜಿಕ ಬದಲಾವಣೆ ಸಾಧ್ಯ ಆಗಿಲ್ಲ. ಸೊ ನಾವುಗಳು ವಿದ್ಯಾವಂತರು, ಒಂದಷ್ಟು ಅಕ್ಷರ ಕಲ್ತಂತವರು ಹಳ್ಳಿ ಹಳ್ಳಿಗೆ ಹೋಗಿ ಈ ರೀತಿ ಜನಜಾಗೃತಿಯನ್ನು ಮೂಡಿಸಿದ್ರೆ ಕೆಲವೇ ವರ್ಷಗಳಲ್ಲಿ ಇಡೀ ಭಾರತವನ್ನ ಅಸ್ಪೃಶ್ಯತೆ ಮುಕ್ತ ಸಮಸಮಾಜ, ಆ, ಸಮಾನತೆ ದೇಶವನ್ನ ನಾವು ಕಟ್ಟಲಿಕ್ಕೆ ಅವಕಾಶ ಇದೆ. ಅಂತಹ ನಡೆಗೆ ಸಹಕಾರವನ್ನ ಕೊಟ್ಟಂತಹ ಹಿರಿಯರಿಗೆ ನಾನು ಆ, ಆ, ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀನಿ. ನಿಮ್ಗೇನ್ ಅನಿಸ್ತದೆ ಈ ತರ ಸ್ಟಿಕ್ಕರ್ ಹಾಕೋದ್ರಿಂದ?
ಇದು ಒಳ್ಳೇದೇ ತಾನೆ, ಖುಷಿ ಖುಷಿ.
ಖುಷಿ ಪಡ್ತೀರಾ? ಸೊ ಬಂದ್ರೆ ಒಳಗಡೆ ಕರೀತೀರಾ?
ಯಾರನ್ನ
ಯಾರಾದ್ರೂ ನಿಮ್ಮೂರಿನ ದಲಿತರು ಇಲ್ಲಿ ಬಂದ್ರು ಅನ್ಕೊಳ್ಳಿ, ಬಪ್ಪ ಒಳಗಡೆ ಅಂತ ಕರೀತೀರಾ? ಹ ಸೊ ಅಲ್ಲಲ್ಲ,
ಬರಲ್ಲ ಸ್ವಾಮಿ ಇಲ್ಲಿ.
ಅಲ್ಲಲ್ಲ, ನೀವು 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 ಕರಿತೀರಾ ಅಂತ.
ಬರಲ್ಲ ಅನ್ನೋದಲ್ಲ, ನೀವು ಕರಿಬೇಕಲ್ವಾ ಕರಿಬೇಕಲ್ವಾ? ಏ ಬಪ್ಪ ಇಲ್ಲಿ ಬಂದು ನಿಂತ್ಕೊಂಡ್ರೆ ಏನಾಗ್ಬಿಡತ್ತೆ ಅಲ್ವಾ? ಆಗ್ಬೋದಲ್ಲ ಸರ್? ಸೊ ಅಷ್ಟು ಬದಲಾವಣೆ ಆಗ್ಬೇಕು. ಬರೀ ಸ್ಟಿಕ್ಕರ್ ಹಾಕಿ ನಾವು ಹೊರಟೋಗ್ಬಿಟ್ರೆ ಪ್ರಯೋಜನ ಆಗಲ್ಲ. ಬನ್ನಿ ಒಳಗಡೆ.
ಮೇಲ್ಯಾವುದು?
ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ಮುಡಿಯನೂರು ಗ್ರಾಮದಲ್ಲಿ ನಾರಾಯಣ್ ಶೆಟ್ಟಿ ಅವರ ಮಗ ಪವನ್ ಮತ್ತೆ ದಂಪತಿಯ ಅಂತ ಧರ್ಮಪತ್ನಿ ಅಂತ ಪೂಜಿತಾ ಅವ್ರ ಮನೆ ಹತ್ರ ಇದ್ದೀವಿ. ಇವತ್ತೊಂದು ಜಾಗೃತಿ ಕಾರ್ಯಕ್ರಮ ನಮ್ಮ ಅರಿವು ಶಿವಪ್ಪ ಅವರ ನೇತೃತ್ವದಲ್ಲಿ ಒಂದು ಜಾಗೃತಿ ಕಾರ್ಯಕ್ರಮವನ್ನು ತಮಗೆಲ್ಲರೂ ಸುಮಾರು ವರ್ಷಗಳಿಂದ ಅರಿವು ಶಿವಪ್ಪ ಅವರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವರ ಜೊತೆಗೆ ಮತ್ತೆ ಅವರ ಒಂದು ಬೆನ್ನೆಲುಬಾಗಿ ನಾವು ಕೂಡ ಈ ಸಮಾಜವನ್ನ ತಿದ್ದುವುದರಲ್ಲಿ, ಈ ಅಸ್ಪೃಶ್ಯತೆಯನ್ನ ಹೋಗ್ಲಾಡಿಸೋದ್ರಲ್ಲಿ ನಾವು ಕೂಡ ಒಂದು ಹೆಜ್ಜೆ ಹಾಕಿ ಇವತ್ತು ಭಾನುವಾರ ಮುಡಿಯನೂರಿಗೆ ಬಂದಿದ್ದೀವಿ. ಕೆಲವು ಮನೆಗಳನ್ನ ಬರ್ತಾ ಇದ್ರೆ ಅವರು ಸ್ವಾಗತ ಮಾಡಿ ಅಸ್ಪೃಶ್ಯತೆ ಹೋಗ್ಲ ಹೋಗ್ಬೇಕು, ನಾವು ಕೂಡ ಸಮಾನರು, ಎಲ್ಲರನ್ನೂ ನಾವು welcome ಮಾಡ್ತೀವಿ, ನಮ್ಮ ಮನೆಗೆ ಮುಕ್ತ ಆಹ್ವಾನ ಮಾಡ್ತೀವಿ ಅಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅದೇ ರೀತಿ ನಮ್ಮ ಪವನ್ ಅವರ ಮನ ನಾರಾಯಣ ಶೆಟ್ಟಿ ಅವರ ಮನೆಗೆ ಇವತ್ತೊಂದು ಸ್ಟಿಕ್ಕರ್ ಮೂಲಕ ಹಾಕಿದ್ದೀವಿ. ಅದನ್ನು ನಮ್ಮ ಪವನ್ ಮತ್ತು ಅವರ ದಂಪ ಧರ್ಮಪತ್ನಿ ಪೂಜಿತಾ ಅವರು ಸ್ವಾಗತ ಮಾಡಿದ್ದಾರೆ. ಅವರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ತೆ.
ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ತಿಲಕ ಇಟ್ಟರೆ ಸ್ವರ್ಗವು.
ನಿಮ್ಮ ಹೆಸರೇನು?
ಎಂ ಶ್ರೀನಿವಾಸ పిలిచే మినీ ఎమ్మెల్యేని.
ಹಾ, ಈ ಭಾಗದ ಮಿನಿ ಎಂ ಎಲ್ ಎ ಅಂತಾನೆ ಇವ್ರು ಕರೆಸ್ಕೊಳ್ತಾ ಇದ್ದಾರೆ.
ಹ್ಞೂ ಸರ್, ಮುಡಿನೂರು. ಹಾಂ, ಮುಡಿನೂರು.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಎಂ ಶ್ರೀನಿವಾಸ, పిలిచేది ಮಿನಿ ಎಮ್ ಎಲ್ ಎని.
ಎಂ ಹಾ ಎಂ ಶ್ರೀನಿವಾಸ್ ಅಂತ.
ಹಾಂ
ತುಂಬಾ ಮಾತನ್ನ ಕಲ್ತಿದ್ದಾರೆ. ಸೊ ಇವರು ಕೂಡ ನಮ್ಮನೆಗೆ ಹಾಕಿ ಅಂತೇಳಿ ಬಹಳ ಪ್ರೀತಿಯಿಂದ ಆ, ಇದನ್ನು ಹಾಕಿದ್ದಾರೆ.
ಇಲ್ಲ, ತುಂಬ ಚಿರಪರಿಚಿತರು ಮುಳಬಾಲ್ಗೆಲ್ಲ.
ಬರೀ ಹಾ ಬರೀ ಕಾಟಾಚಾರದ ಬೋರ್ಡ್ ಆಗ್ಬಾರ್ದು ಅಂತ ನಾವು ಹೇಳಿದ್ದೀವಿ.
అందరూ రావచ్చు సార్, అందరూ రావచ్చు,
ಖಂಡಿತವಾಗಿ ನಾವು ಒಳಗಡೆ ಕರೆದು ಗೌರವಿಸ್ತೀವಿ, ಎಲ್ಲರನ್ನು ಸಮಾನ ನೋಡ್ತೀವಿ.
అందరూ రావచ్చు సార్, మా ఇంటికి రావచ్చు, సంతోషంగా అందరూ రావచ్చు.
ಹಾ ಹಾ ಹ್ಮ್ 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 ಹ್ಮ್
ఇప్పుడు మన రాష్ట్రము ఎంపీలు ఐనూట నాలుగు ఎంపీలు, అర్థమైనా? తిరిగా మన భారతదేశంలో ముప్పై నాలుగు స్టేట్లు ఉంటారు మన నియర్ మన భారతదేశంలో అందరూ ఒకటే.
ಹ್ಮ್ ಉನ್ನೆ దాంట్లో కొంచెం ವ್ಯತ್ಯಾಸ.
రాసండా ఇంకా లోపల ఇంకా రావాలి.
ಬಹಳ ಅಪರೂಪದ ಮನೆ ಸರ್ ಇದು,
ఇంకా రండి సార్, ఇక్కడ రావాలి మీరు.
ಬಹಳ ಅಪರೂಪದ ಮನೆ. ಏ
సింగిల్ ఫ్యామిలీ సార్.
ನೀವು ಒಬ್ಬರೇ ಮದುವೆ ಆಗಿಲ್ವಾ?
అయింది సార్, ముల్బాల్ అయి ఉండేది.
ನೋಡಿ, ಇವರೊಬ್ಬರೇ ಇದ್ರು ಕೂಡ ಎಷ್ಟು ಸುಂದರವಾಗಿ ಒಂದು ಮನೆಯನ್ನ ಇಟ್ಕೊಂಡಿದ್ದಾರೆ, ಖುಷಿ ಆಗುತ್ತೆ. ಅವ್ರ ಮಾತು ಸ್ವಲ್ಪ ಜಾಸ್ತಿ ಆಡಿದ್ರು ಕೂಡ ಮನೆಯನ್ನ ಅದ್ಭುತವಾಗಿ ಇಟ್ಕೊಂಡಿದ್ದಾರೆ. ಮತ್ತೆ ನೋಡಿ, ಇದು ಒಂದು ಆ ಏನದು ಏನನ್ನೋದು ಆಸ್ಥೆಟಿಕ್ ಸೆನ್ಸ್ ಅಂತೀವಲ್ಲ, ಸೌಂದರ್ಯ ಪ್ರಜ್ಞೆ, ಅದು ಎಲ್ಲದರಲ್ಲೂ ಕೂಡ ನಮ್ಗೆ ಕಾಣಿಸ್ತಾ ಇದೆ. ನೋಡಿ, ಲೋಟಗಳನ್ನ ಇಟ್ಟಿರುವಂತದ್ದು, ತಟ್ಟೆಗಳನ್ನ ಜೋಡಿಸಿರುವಂತದ್ದು, ಹಳೆ ಮನೆ, ಹಳೆ ಮನೆಯನ್ನು ಉಳಿಸ್ಕೊಂಡಿದ್ದಾರೆ. ಈ ತರ ಮನೆಗಳು ಅಪರೂಪ. ಹಿಂದಿನ ಕಾಲದಲ್ಲಿ ನಮ್ಮ ಮನೆಗಳು ಕೂಡ ಇದೇ ತರ ಹಳ್ಳಿಗಳಲ್ಲಿ ಇರ್ತಾ ಇತ್ತು. ಕಟ್ಟಿಗೆ ಹಾಕಿ ಅದರ ಮೇಲೆ ಆ ಮಣ್ಣು ಹಾಕಿ ಅದನ್ನ ಗಟ್ಟಿ ಗಟ್ಟಿಮುಟ್ಟಾಗಿ ಇಡ್ತಾ ಇದ್ರು.
ಬಿದ್ರು.
ಸೊ ಆ ರೀತಿಯ ಮನೆಗೆ ನಾವಿವತ್ತು ಬಂದಿದ್ದೇವೆ.
ಮಿನಿ ಎಮ್ ಎಲ್ ಎ ಮನೆಗೆ ಬಂದಿದ್ದೀವಿ.
ತುಂಬಾ ಸಂತೋಷ ಇವ್ರೆ.
ಎಲ್ಲರಿಗೂ ಇದು ಎಳ್ಳಬಾಗಲ್ಲ.
Thank you, thank you, thank you.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.